ಖ್ಯಾತ ಮುಕ್ತಕ ಕವಿಗಳಾದ ಡಾಕ್ಟರ್ ಸುರೇಶ ನೆಗಳಗುಳಿಯವರ ಮುಕ್ತಕ ವಾಚನದಲ್ಲಿ ಮಮತಾ ಕೆ ಎಸ್. ಇರಿಸುತ್ತಲೇ ಯೋಚನೆಯ ಮರೆಯೆ ಉದ್ಯಮದಲ್ಲಿ, ಇರಿಸುತ್ತಲೇ ಯೋಚನೆಯ ಮರೆಯೆ ಉದ್ಯಮದಲ್ಲಿ, ಸರಿಯಾಗಿ ಕರ್ಮವನು ಮಾಡದಿರದೆ, ಸರಿಯಾಗಿ ಕರ್ಮವನು ಮಾಡದಿರದೆ, ದೊರೆಯಲಾರದು ಸಿದ್ಧಿ ಛಲದಿ ಹೆಜ್ಜೆಯ ನೀಡದೆ, ಅರಿತು ನಡೆ ಮುಂದಕ್ಕೆ ಧೀರತಮ್ಮ, ಅರಿತು ನಡೆ ಮುಂದಕ್ಕೆ ಧೀರತಮ್ಮ. ನಿನಗಿಂತ ನಾನೇನು ಹೀನನೆಂದೆನ ಬೇಡ, ನಿನಗಿಂತ ನಾನೇನು ಹೀನನೆಂದೆನ ಬೇಡ, ಎನ್ನುತ್ತಲಿದ್ದರೆ ಕಾಗೆ ಕೋಗಿಲೆಯೊಡೆ ದನಿಯ ಹೊರಡಿಸಬಹುದೇ ಇನಿದನಿಯ ಪಿಕದಂತೆ, ಮನವ ಸೆಳೆಯುವ ಹಾಗೆ ಧೀರತಮ್ಮ, ಮನವ ಸೆಳೆಯುವ ಹಾಗೆ ಧೀರತಮ್ಮ. ಧನ್ಯವಾದಗಳು.